ಕೋಲಾರ ನಗರದ ಹೃದಯ ಭಾಗದಲ್ಲಿ ಇರುವಂತಹ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಬಸ್ ಸ್ಟ್ಯಾಂಡು ಅತ್ಯಂತ ಸಮೀಪ ಇರುವಂತಹ ಭೋವಿ ಕಾಲೋನಿಯ ಡಾಕ್ಟರ್ ಅಂಬೇಡ್ಕರ್ ಭವನವನ್ನು ಅದೇ ಬಡಾವಣೆಯ ಕಾಂಗ್ರೆಸ್ ಮುಖಂಡರಾದಂಥ ಶ್ರೀಕೃಷ್ಣ ಅವರು ಸುಮಾರು ಐದು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಸರ್ಕಾರಿ ಆಸ್ತಿಯನ್ನು ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತು ಕೋಲಾರ ಜಿಲ್ಲಾಡಳಿತಕ್ಕೆ ಸೇರಿದಂಥ ಆಸ್ತಿಯನ್ನು ಲಪಟಾಯಿಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ದಾಖಲೆಗಳು ಕೂಡ ನಾವು ಮತ್ತು ಸರ್ಕಾರ ಮತ್ತು ಇಲಾಖೆಗೆ ನಾವು ಕೊಟ್ಟಿದ್ದೀವಿ. ಈಗ ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಿಂದ ಅಮರಾಯಿ ಅಂತ ಒಂದು ಏನು ಸರ್ಕಾರದ ಒಂದು ಆಸ್ತಿ ಇತ್ತು. ಆಸ್ತಿನ ಒಂದು ಎಕರೆ ಇಪ್ಪತ್ತೇಳು ಗುಂಟೆ ಸರ್ಕಾರಿ ಆಸ್ತಿಯನ್ನು ಮಾನ್ಯ ತಹಶೀಲ್ದಾರ್ ಅವರು ಇದು ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯ ಮತ್ತು ಅಂಬೇಡ್ಕರ್ ಭವನಕ್ಕಾಗಿ ಮೀಸಲಿಟ್ಟಿದ್ದಾರೆ. ಈ ಜಾಗವನ್ನು ಕಾಂಗ್ರೆಸ್ ಮುಖಂಡ ಆದಂತಹ ಈ ಶ್ರೀಕೃಷ್ಣ ಅವರು ಕಬಳಿಸ್ಕೊಂಡಿದ್ದಾರೆ. ನೋಡಿ, ಇದು ಹಾಸ್ಟೆಲ್, ಇದು ಭವನ. ಈ ಭವನ ಪಕ್ಕದಲ್ಲೇ ಇರುವಂಥ ಭವನನ ಸುಮಾರು ಐದು ಕೋಟಿ ರೂಪಾಯಿ ಆಸ್ತಿಯನ್ನು, ಭವನವನ್ನು ಕಬಳಿಕೆ ಮಾಡಿಕೊಂಡು ಅಲ್ಲಿ ಒಂದು ಫ್ಲವರ್ ಡೆಕೋರೇಷನ್ ಒಂದು ಅಂಗ ಒಂದು ಒಂದು ತಾತ್ಕಾಲಿಕವಾದಂಥ ಒಂದು ಶೆಡ್ಡನ್ನು ಹಾಕ್ಕೊಂಡಿದ್ದಾರೆ. ಅದಕ್ಕೆ ಮುನ್ಸಿಪಾಲ್ಟಿಯಲ್ಲಿ ಪರ್ಮಿಷನ್ ತಗೊಂಡಿದ್ದಾನೆ. ಆ ಪರ್ಮಿಷನ್ನು ವಿಳಾಸ, ಸ್ವಂತ ವಿಳಾಸ ಯಾವ್ದು ಕೊಟ್ಟಿದ್ದಾರೆ ಅಂದರೆ ಸರ್ಕಾರಿ ಹಾಸ್ಟೆಲ್ದು ವಿಳಾಸ ಕೊಟ್ಟಿದ್ದಾನೆ. ಹೀಗಾಗಿ ಐದು ಕೋಟಿ ರೂಪಾಯಿ ಆಸ್ತಿನ ಏನು ಶ್ರೀಕೃಷ್ಣ ಕಬಳಿಸಿದ್ದಾನೆ, ಕೂಡಲೇ ಜಿಲ್ಲಾಡಳಿತ ಅದನ್ನು ತೆರವು ಮಾಡಬೇಕು. ಏನು ಅವ್ರನ್ನ ಅನಧಿಕೃತವಾಗಿ ಅಲ್ಲಿ ಬಾಡಿಗೆಗೆ ಕೊಟ್ಟು ಅಲ್ಲಿ ಇಟ್ಕೊಂಡಿದ್ದಾರೆ, ಅವ್ರ ಮೇಲೆಲ್ಲ ಕ್ರಿಮಿನಲ್ ಕೇಸ್ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು ಅಂತ ಒತ್ತಾಯ ಮಾಡ್ತಾರೆ.
ಸರ್, ಈಗ ಅಧಿಕಾರಿಗಳ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಇದ್ರ ಬಗ್ಗೆ ಏನು ಕ್ರಮ ತಗೊಂಡ್ರು?
ಈಗಾಗಲೇ ಸಮಾಜ ಕಲ್ಯಾಣ ಅಧಿಕಾರಿ ಅಸಿಸ್ಟೆಂಟ್ ಡೈರೆಕ್ಟರ್ ಚನ್ನಬಸಪ್ಪ ಅವರು ಒಂದು ಪೊಲೀಸರಿಗೆ ಒಂದು ದೂರನ್ನು ಕೊಟ್ಟಿದ್ದಾರೆ. ಆ ದೂರಲ್ಲಿ ಅತ್ಯಂತ ಸ್ಪಷ್ಟವಾಗಿ ಐದು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿಯನ್ನು ಕಬಳಿಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಸ್ವತಃ ಶ್ರೀಕೃಷ್ಣ ಅವರೇ ಒಂದು ಒಂದು ಮನವಿಯನ್ನು ಕೊಟ್ಟಿದ್ದಾರೆ ಸಹಾಯಕ ನಿರ್ದೇಶಕರು. ಅದರಲ್ಲಿ ಅವರೇ ಹೇಳಿದ್ದಾರೆ, ಒಂದು ಎಕರೆ ಮೂರು ಗುಂಟೆ ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿದಂಥ ಆಸ್ತಿ ಇದೆ ಅಂತ ಹೇಳಿದ್ದಾರೆ. ನಾವು ಸಹ ಇವ್ರಿಗೆ ಶ್ರೀಕೃಷ್ಣ ಅವ್ರಿಗೆ ಹೇಳ್ತೀವಿ, ದಯವಿಟ್ಟು ನೀವು ಒಂದು ಸರ್ವೆ ಮಾಡಿಸಿ, ಒಂದು ಎಕರೆ ಮೂರು ಗುಂಟೆ ನಿಮ್ಮ ನಿಮ್ಮ ಪ್ರಕಾರ ಅದನ್ನು ದಯವಿಟ್ಟು ಎಲ್ಲಿದೆ ಅಂತ ಗುರುತಿಸ್ಕೊಡಿ. ಇಲ್ಲದೆ ಹೋದರೆ ಏನು ಈ ಅಂಬೇಡ್ಕರ್ ಭವನ ನೀವು ಕಬಳಿಸಿದ್ದೀರಿ, ಮಾನ ಮರ್ಯಾದೆಯಿಂದ ತೆರವು ಮಾಡಿ.